Hi guys, ಎಲ್ಲರಿಗೂ ನಮಸ್ಕಾರ. Ammu Dhanu YouTube ಚಾನಲ್ಗೆ ಸ್ವಾಗತ. ಎಸ್, ವೀಕೆಂಡ್ ಬಂದೇ ಬಿಡ್ತು. ನಾನು ಕೂಡ ಟ್ರಿಪ್ಪಿಗೆ ಹೋಗೋಕ್ಕೆ ರೆಡಿಯಾಗಿದ್ದಾಯಿತು. ನೋಡಿ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ ನನ್ನ ಹೊಸ ಗ್ಯಾಂಗ್ ಜೊತೆಗೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಲ್ಲ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಎಸ್, ಮನೆಯಿಂದ ಹೊರಟು ಬಂದು ಕೋಗಿಲು ಕ್ರಾಸಲ್ಲಿ ಬಸ್ ಹತ್ಕೊಂಡು ಮೆಜೆಸ್ಟಿಕ್ ಬಂದು ರೀಚ್ ಆದೆ. ಫ್ರೆಂಡ್ಸ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಗೈಸ್, ಈಗಷ್ಟೇ ಮೆಜೆಸ್ಟಿಕ್ ಬಂದೆ. ಹಾಯ್ ಹೇಳು. ಹಾಯ್ ಗಂಗಾ. ಎಷ್ಟೊತ್ತು ಬರೋದಲ್ಲಿ? ಅಲ್ಲಿ ಎಂಕ್ವೈರಿ ಹತ್ರ ಏನೋ ಜಗಳ ನಡೀತಾ ಇತ್ತು, ನೋಡ್ತಾ ಇದ್ವಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬಂದ್ಲು. ಸೊ ಎಲ್ಲರೂ ಹೊರಟ್ವಿ. ನಾವು ಹೋಗ್ತಾ ಇರೋದು ರಾಯಚೂರಿಗೆ. ಸುಜಾತ, ನಾನು ಮತ್ತು ಗಂಗಾ. ಫ್ರೆಂಡ್ ಒಬ್ಬಳು ಪೈನಾಪಲ್ ತಂದಿದ್ಲು, ಅದನ್ನು ತಿನ್ಕೊಂಡು ಹೋಗ್ತಾ ಇದ್ದೀವಿ ರಾಯಚೂರು ಕಡೆಗೆ. 7:30ಗೆ ಬಸ್ ಹತ್ತಿದ್ವಿ ಮೆಜೆಸ್ಟಿಕ್ಕು. ಅಲ್ಲಿಂದ 12 ಅವರ್ ಜರ್ನಿ ರಾಯಚೂರಿಗೆ. ಸುಜಿ, ಹೆಂಗೈತವ ನಾನು ಮಾಡಿರೋ ಸೋಯಾಬೀನ್ ರೈಸ್ ಬಾತು? ಏ, ನಿಜ ಹೇಳಿ, ಚೆನ್ನಾಗೈತೆ. ಓಹೋ, ದೇವಸ್ಥಾನಕ್ಕೆ ಹೊರಟಿರೋದು. ಗಂಗಾ, ಹೆಂಗೈತವ ಬಿರಿಯಾನಿ? ಸೋಯಾಬೀನ್ ಬಿರಿಯಾನಿ ಟೇಸ್ಟ್ ಹೆಂಗೈತೆ? ಏನು ಜಾಸ್ತಿ, ಏನು ಕಮ್ಮಿ? ಕರೆಕ್ಟ್ ಆಯ್ತಾ? ಸರಿ, ಊಟ ಮಾಡಿ. ಹೋಗ್ತಾ ದಾರಿ ಮಧ್ಯೆ ಸ್ಟಾಪ್ ಕೊಟ್ಟಿದ್ರು. ಅಲ್ಲಿ ನಾವು ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಕುಡಿತಾ ಇದ್ದೀವಿ. ಅರ್ಲಿ ಮಾರ್ನಿಂಗ್ ಒಂದು 3:30 ಏನೋ ಆಗಿತ್ತು. ಈ ರಾಯಚೂರು ಕಡೆಗೆ ಬಸ್ಸು ರೂಟ್ ಮೀನ್ಸ್ ಅಷ್ಟು ಸರಿ ಇಲ್ಲ. ರೋಡು ಫುಲ್ ಎತ್ತಾಕೆ ಎತ್ತಾಕೆ ಎಲ್ಲರಿಗೂ ಬ್ಯಾಕ್ ಪೇಯ್ನ್ ಆಗೋಯ್ತು ನೈಟೆಲ್ಲ 12 ಅವರ್ ಜರ್ನಿ ಮಾಡಿ. ನಾನು ಮತ್ತು ನನ್ನ ಫ್ರೆಂಡ್ ಗಂಗಾ ಮುಂದೆ ಕೂತಿದ್ವಿ, ಇನ್ನೊಬ್ಳು ಹಿಂದೆ ಇದ್ಲು. ಫೈನಲಿ ಬಂದು ರಾಯಚೂರು ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ. ಅಲ್ಲಿ ಇಳ್ದಿದ ತಕ್ಷಣವೇ ನಮಗೆ ನಾವು ಹೋಗಬೇಕಾದಂಥ ಬಸ್ ಸಿಕ್ತು. ನೋಡಿ, ಟಿಕೆಟ್ ನೋಡಿ. ನಾವು ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ಅಲ್ಲಿಂದ ಮಂತ್ರಾಲಯಕ್ಕೆ 45 ಮಿನಿಟ್ಸಲ್ಲಿ ಹೋಗ್ಬೋದು ರಾಯಚೂರಿಂದ. ರಾಯರ ಪವಾಡ ನನ್ನ ಕಣ್ಮುಂದೆನೇ ನಡೀತು, ಪ್ರತ್ಯಕ್ಷ ಸಾಕ್ಷಿ. ಏನು ಅಂತ ಮುಂದೆ ಹೇಳ್ತೀನಿ, ಸ್ಕಿಪ್ ಮಾಡದೆ ನೋಡಿ ಈ ವಿಡಿಯೋನ. ಫೈನಲಿ ಬಂದು ಮಂತ್ರಾಲಯದಲ್ಲಿ ಬಸ್ ಇಳಿದ್ಮೇಲೆ ಬೆನ್ನತ್ತಿ ನಿಂತಿರ್ತಾರೆ, ಬನ್ನಿ ರೂಮ್ ಕೊಡ್ತೀರಿ, ರೂಮ್ ಸಿಗುತ್ತೆ, ಹಾಟ್ ವಾಟರ್ ಅವೈಲೇಬಲ್ ಇದೆ ಅಂತ. ಎಲ್ಲಿ ಯಾರ ಹಿಂದೆನೂ ಹೋಗೋಕೆ ಹೋಗಬೇಡಿ, ನೀವು ಸ್ವತಃ ಹೋಗಿ ಚೆಕ್ ಮಾಡಿ ರೂಮ್ ವಾಶ್ರೂಮ್ ಎಲ್ಲ ನೋಡಿಕೊಂಡು ರೂಮ್ ಬುಕ್ ಮಾಡ್ಕೊಳ್ಳಿ. ಈ ರೂಮ್ ಬಂದ್ಬಿಟ್ಟು ನಮಗೆ ದೇವಸ್ಥಾನದ ಪಕ್ಕನೇ ಇದೆ. ಸೊ ಕಮ್ಮಿಗೆ ಸಿಕ್ತು. ನಾವು ರೂಮ್ ಚೆಕ್ ಮಾಡಿ ಆಮೇಲೆ ತೊಗೊತಾ ಇದ್ದೀವಿ. 1000 ರೂಪಾಯಿ ಇತ್ತು ಈ ರೂಮ್ಗೆ. ಇನ್ನು ರೂಮ್ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಹೆಂಗೋ ನಮ್ಮ ಲಕ್ಕಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ರೂಮ್ ಸಿಕ್ತು. ರೂಮ್ ಕೂಡ ಚೆನ್ನಾಗೇ ಇತ್ತು ನೋಡಿ. ಇದು ಫಸ್ಟ್ ಫ್ಲೋರಲ್ಲಿ ರೂಮ್ ಸಿಕ್ಕಿದ್ದು ನಮಗೆ. ಈ ರೂಮ್ಗೆ 24 hours hot water available ಇದೆ ಅಂತ ಹೇಳಿದ್ರು. ಸೊ ಚೆನ್ನಾಗಿತ್ತು ರೂಮು ಸಿಂಪಲ್ಲಾಗಿ. ಇದು ಆಚೆಗಡೆ ಕಾರಿಡಾರು ನೋಡಿ, ಇದೇ ರೂಮು. ದೊಡ್ಡದೊಂದು ಬೆಡ್ ಕಾಟ್ ಹಾಕಿದ್ರು, ಮತ್ತು ಈ ಕಡೆ ಒಂದು ಚಿಕ್ಕದು ಕಾಟ್ ಹಾಕಿದ್ರು. ಆರಾಮಾಗಿ 5 ಜನ ಸ್ಟೇ ಮಾಡ್ಬೋದು ನೋಡಿ. ಒಂದು TV, washroom, ಸಣ್ಣದೊಂದು ಡ್ರೆಸ್ಸಿಂಗ್ ಟೇಬಲು. ಎಲ್ಲರೂ ಬೇಗ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗೋಕೆ ರೆಡಿ ಆದ್ವಿ.
ಎಲ್ಲ ರೆಡಿ ಆಗಿರಿ? ಹೋಗೋಣ ದರ್ಶನಕ್ಕೆ?
ಹೋಗುವ.
ಹಾಂ, ಬನ್ನಿ.
ದೇವಸ್ಥಾನದ ಎಂಟ್ರೆನ್ಸಲ್ಲೇ ಈ ಅಚ್ಚುಗಳನ್ನ ಇಟ್ಕೊಂಡಿದ್ರು. ನಾವು ರಾಯರ ಅಚ್ಚನ್ನು ಹಾಕಿಸ್ಕೊಂಡ್ವಿ ನಾವು 3 ಜನನು. ಅಲ್ಲಿ ಹೋಗ್ತಿದ್ದಂಗೆ ಒಂಥರ ಪಾಸಿಟಿವ್ ವೈಬ್ಸು. ರಾಯರದ ಅಚ್ಚು ಕೆಳಗಡೆ ಒಂದು ಓಂ ಸಿಂಬಲ್ ಕೂಡ ಹಾಕಿದ್ರು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. 3 ಜನ ಹಾಕಿಸ್ಕೊಂಡ್ವಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ರಾಯರು. ಇನ್ನು ಅದಾದಮೇಲೆ ಎಲ್ಲರೂ ರಾಯರದು ಬೊಟ್ಟಿಟ್ಕೊಳ್ಳೋಣ ಅಂತ ಬೊಟ್ಟಿಟ್ಟಿಸ್ಕೊತಾ ಇದ್ವಿ. ಇವಾಗ ನಾನು ಬೊಟ್ಟಿಕ್ಕಿಸ್ಕೊತಾ ಇದ್ದೀನಿ. ನಾನಂತೂ ಆ್ಯಕ್ಚುಲಿ ಈ ಟ್ರಿಪ್ಪಿಗೆ ಹೋಗಬೇಕಾದವಳೇ ಅಲ್ಲ, ನಾನು ಊರಿಗೆ ಹೋಗಬೇಕಾಗಿತ್ತು. ಏನೋ ರಾಯರು ನನ್ನ ಹಂಗೋ ಹಿಂಗೋ ಮಾಡಿ ಇಲ್ಲಿಗೆ ಕರ್ಸ್ಕೊಂಡಿದ್ದಾರೆ. ತುಂಬಾ ಕ್ರಿಟಿಕಲಾಗೇ ಇತ್ತು ನನ್ನ ಒಂದು ಸಿಚುಯೇಷನು. ಅದೇನೋ ಹೇಳ್ತಾರಲ್ಲ, ದೇವ್ರನ್ನ ನೋಡಬೇಕಂದ್ರೆ ನಾವು ಹೋಗೋದಲ್ಲ, ರಾಯರೇ ನಮ್ಮನ್ನು ಕರ್ಸ್ಕೋಬೇಕು ಅಂತ. ಹಾಗಾಗಿ ದೇವ್ರು ನನ್ನ ಈ ಸ್ಥಿತಿಯಲ್ಲೇ ರಾಯರು ನನ್ನ ಕರ್ಸ್ಕೋಬೇಕಾಗಿತ್ತು ಅಂತ ಅನಿಸುತ್ತೆ. ಹಾಗಾಗಿ ನಾನು ಅಂಥ ಸಿಚುಯೇಷನಲ್ಲೂ ಹೋಗಿದ್ದೀನಿ ದೇವಸ್ಥಾನಕ್ಕೆ. ಆದರೆ ಪವಾಡ ನೋಡಿ ನನಗೆ ತುಂಬಾ ಆಶ್ಚರ್ಯ ಆಯಿತು. 3 ಜನ ಹಣೆಗೆ ಬೊಟ್ಟಿಟ್ಕೊಂಡು ತಲೆಗೆಲ್ಲ ಹೂ ಮುಡ್ಕೊಂಡು ಹೋಗ್ತಾಯಿದ್ದೀವಿ. ದರ್ಶನ ಮಾಡೋದಕ್ಕೆ ನಮಗೇನು ತುಂಬ ಹೊತ್ತಾಗಿಲ್ಲ, ಒಂದು 30 ಮಿನಿಟ್ಸಲ್ಲೇ ದರ್ಶನ ಆಯಿತು. ಸಿಕ್ಕಾಬಟ್ಟೆ ಖಾಲಿನೇ ಇತ್ತು, ಯಾಕಂದರೆ ನಾವು ಹೋಗಿದ್ದು ಮಧ್ಯಾಹ್ನ. ಅವತ್ತಿನ ದಿವಸನೇ ಬೆಳಗ್ಗೆ ಸಿಕ್ಕಾಬಟ್ಟೆ ಜನ ಇದ್ದರು. ಲಿಟ್ರಲಿ ನಿಂತ್ಕೊಳ್ಳೋಕೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. 11:15ಗೇನೋ ನಾವು ದರ್ಶನಕ್ಕೆ ಹೋಗಿದ್ದು. 11:45, 11:50 ಅಷ್ಟಕ್ಕೆ ನಮ್ಮ ದರ್ಶನನೇ ಮುಗ್ದೋಯ್ತು. ನೋಡಿ, 3 ಜನನೂ ಸ್ಯಾರಿ ಹಾಕ್ಕೊಂಡು ಹೇಗೆ ಕಾಣಿಸ್ತಾ ಇದ್ದೀವಿ, ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ. ಇನ್ನು ಮಂತ್ರಾಲಯದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಡೈರೆಕ್ಟ್ ನಾವು ರಾಯರ ದರ್ಶನ ಪಡಿಬಾರ್ದು. ನಾವು ಫಸ್ಟು ಮಂಚಾಲಮ್ಮನ ದರ್ಶನ ಪಡ್ಕೊಂಡೇ ರಾಯರ ದರ್ಶನಕ್ಕೆ ಹೋಗಬೇಕು. ಸೊ ನಾವು ಕೂಡ ಹಾಗೆಯೇ ಮಂಚಾಲಮ್ಮ ತಾಯಿನ ದರ್ಶನ ಪಡ್ಕೊಂಡ್ವಿ. ಇಲ್ಲಿ ತಾಯಿ ದರ್ಶನ ಮಾಡಿಕೊಂಡು ರಾಯರ ದರ್ಶನ ಮಾಡೋಣ ಅಂತ ಕ್ಯೂಗೆ ಹೋಗ್ತಾ ಇದ್ದೀವಿ. ಕ್ಯೂ ಏನು ಜಾಸ್ತಿ ಇರಲಿಲ್ಲ, ಬೇಗ ಬೇಗನೆ ಮೂವ್ ಆಯಿತು.
ಇನ್ನೇನು ದೇವಸ್ಥಾನದ ಗರ್ಭಗುಡಿ ಹತ್ತತ್ರ ಬರ್ತಾಯಿದ್ವಿ. ಆ ಮೇಲ್ಗಡೆ ಆ ಗೋಪುರ ಮತ್ತು ಆ ಬಾವುಟ ನೋಡ್ತಿದ್ದಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬೇಗ ಬೇಗ ಜನ ಮೂವ್ ಆಗ್ತಾಯಿದ್ರು, ಬೇಗ ಬೇಗ ಹೋದ್ವಿ ದರ್ಶನಕ್ಕೆ. ಇನ್ನು ನಾನಂತೂ ಎಂಥ ಕ್ರಿಟಿಕಲ್ ಸಿಚುಯೇಷನಲ್ಲಿದ್ದೆ ಅಂದರೆ, ನನ್ನ ಮಗಗೆ ಅಸ್ತಮಾ ಪ್ರಾಬ್ಲಮ್ ಇದೆ. ಸೊ ಅದು ಜೀನ್ಸಿಂದ ಬಂದಿರೋದು, ನನಗಿರೋದ್ರಿಂದ ಕಾರಣ ಅದು ಅವನಿಗೆ ಬಂದಿರೋದು. ಸಿಕ್ಕಾಪಟ್ಟೆ ಸಫರ್ ಮಾಡ್ತಾಯಿದ್ದ, ನಿಜವಾಗ್ಲೂ ತುಂಬಾ ವೀಸಿಂಗ್ ಪ್ರಾಬ್ಲಮ್ ಆಗಿತ್ತು. ಮಿಡ್ ನೈಟ್ 2:30 ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು. ನಮ್ಮ ಮನೆಯವ್ರು ಅಲ್ಲಿಗೆ ಹೋಗಿದ್ರು, ನಾನು ಇಲ್ಲಿ ರಾಯರ ದರ್ಶನಕ್ಕೆ ಬಂದಿದ್ದೆ. ಹೇಗೆ ಆಗ್ತಿತ್ತು ಅಂದರೆ ನನಗೆ ನನ್ನ ಮನಸ್ಸೆಲ್ಲ ಅಲ್ಲೇ ಇದೆ, ನನ್ನ ದೇಹ ಮಾತ್ರ ಇಲ್ಲಿ ದೇವಸ್ಥಾನದಲ್ಲಿ ಇದ್ದಿದ್ದು. ಎಲ್ಲ ಭಾರನೂ ರಾಯರ ಮೇಲೆ ಹಾಕ್ಬಿಟ್ಟು ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ದರ್ಶನ ಪಡೆಯೋಕೆ ಹೋಗೋಕ್ಕೆ ಇದೇನೇ ಎಂಟ್ರೆನ್ಸು. ಇಲ್ಲಿ ನಮಸ್ಕಾರ ಮಾಡಿಕೊಂಡು ಹೊಸ್ಲಿಗೆ ಹೋಗ್ತಾಯಿದ್ದೀವಿ ಒಳಗಡೆ. ಇನ್ನೇನು ಗರ್ಭಗುಡಿ ಹತ್ತತ್ರ ಹೋಗಿ ನಿಂತ್ಕೊಂಡ್ವಿ. ನೋಡಿ, ರಾಘವೇಂದ್ರ ಸ್ವಾಮಿ ದರ್ಶನ ಆಯಿತು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ದರ್ಶನ ಮಾಡಿ ಖುಷಿ ಆಯ್ತು?
ತುಂಬಾ ಖುಷಿ ಆಯ್ತು.
ದರ್ಶನ ಚೆನ್ನಾಗಾಯ್ತು?
ಸೂಪರ್. ಅಕ್ಕ, ದರ್ಶನ ಹೆಂಗಾಯ್ತಕ್ಕ?
ದರ್ಶನ ತುಂಬ ಚೆನ್ನಾಗಾಯ್ತು, ತುಂಬ ಬೇಗ ಆಯ್ತು.
ದರ್ಶನ ಮುಗಿಸಿ ಆಚೆ ಬಂದಮೇಲೆ ನಮ್ಮ ಮನೆಯವ್ರು ಕಾಲ್ ಮಾಡಿದರು, ನೋಡು ಪಾಪು ಹಿಂಗಾಗಿದೆ ಅಂತ. ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು, ನೋಡು ಹಿಂಗಾಗಿದ್ದಾನೆ ಅಂತ. ಅವ್ನು ನನಗೆ ಕರಿತಾ ಇದ್ದಾನೆ, ಅಮ್ಮ ಬಾ ಅಮ್ಮ ಬಾ ಅಂತ. ನನಗಂತೂ ಕಣ್ಣಲ್ಲಿ ನೀರೇ ಬಂದುಬಿಡ್ತು, ಏನಪ್ಪ ಇದು, ನಾನು ಇಲ್ಲಿಗೆ ಬಂದಿದ್ದೀನಿ, ಇವ್ನು ನೋಡಿದ್ರೆ ಇಲ್ಲಿ ಹಿಂಗಾಗಿದ್ದಾನೆ. ದೇವ್ರಿಗೆ ಹೆಜ್ಜೆ ನಮಸ್ಕಾರ ಮಾಡೋಣ, ಇಡೀ ದೇವಸ್ಥಾನ ಫುಲ್ಲು ಪ್ರದಕ್ಷಿಣೆ ಹಾಕಿ ಮುಗಿಸಿ ನಿಜವಾಗ್ಲೂ ದೇವ್ರನ್ನ ಭಕ್ತಿಯಿಂದ ಬೇಡ್ಕೊಂಡೆ. ಕಣ್ಣಂಚಲ್ಲಿ ನೀರು ತುಂಬಿಕೊಂಡಿದ್ದೆ. ಯಾವ್ದು ಹೆಂಗಾದರೂ ಇರಲಿ, ನನ್ನ ಕಂದನ ಫಸ್ಟು ಹುಷಾರು ಮಾಡು, ಇದು ಮುಗಿಸೋ ಅಷ್ಟೊತ್ತಿಗೆ ಅವನು ಆರಾಮಾಗಿದ್ದಾನೆ, ಅವನೇನೂ ತಿಂದಿರಲಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ಊಟ ತಿಂದಿದ್ದಾನೆ ಅಂತ ನಮ್ಮ ಮನೆಯವ್ರು ನನಗೆ ಹೇಳಬೇಕು, ಅದು ನೀನೇ ನೋಡ್ಕೋಬೇಕು ಅಂತಂದ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕಿ ಹೆಜ್ಜೆ ಪ್ರದಕ್ಷಿಣೆ ಮಾಡಿದೆ.
Government bus ಬಣ್ಣ ನೋಡು ಬಾರಣ್ಣ ಆರು ಚಕ್ರ ಎರಡು ಎರಡು ಲೈಟ್ ನಾಲ್ಕನೇ ರೈಟ್ ರೈಟ್ ಅನ್ನೋಣ.
ನೋಡಿ, ರಾಯರಿದ್ದಾರೆ ಅಂತ ಹೇಳೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ನಿಜವಾಗ್ಲೂ ಹೆಜ್ಜೆ ನಮಸ್ಕಾರ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ನನ್ನ ಮಗ ಆರಾಮಾಗಿ ಸ್ವಲ್ಪ ಊಟನ ಮಾಡಿದ್ದಾನೆ, ಆರಾಮಾಗಿದ್ದಾನೆ, ಊರಿಗೆ ಹೋಗ್ತಾ ಇದ್ದೀವಿ ಇವಾಗ ಅಂತ ನಮ್ಮ ಮನೆಯವ್ರು ನನಗೆ ಹೇಳಿದ್ರು. ಎಲ್ಲರೂ ಅನ್ಕೊಬೋದು, ಇಲ್ಲಾಂದರೆ ಹೇಳ್ಬೋದು, ಏನು ಅದೇನು ವೀಸಿಂಗ್ ತಾನೇ, ಅಸ್ತಮ ಒಂದು ಮಕ್ಳಿಗಂದರೆ ಒಂದು 5-6 ವರ್ಷವರೆಗೂ ಇರುತ್ತೆ, ಆಮೇಲೆ ಆರಾಮಾಗ್ತಾರೆ, ನಾರ್ಮಲಾಗಿ ಬರುತ್ತೆ, ಅದರಲ್ಲೇನು ಪವಾಡ ಇದೆ ಅಂತ. ಅದು ಎಲ್ಲರಿಗೂ ಗೊತ್ತಿರೋದೆ ನಾರ್ಮಲ್, ಹೌದು ಇರುತ್ತೆ 6-7 ವರ್ಷ, ಆಮೇಲೆ ಕ್ಲಿಯರ್ ಆಗುತ್ತೆ ಮಕ್ಕಳಿಗೆ. ಆದರೆ ಎಂಥ ಪರಿಸ್ಥಿತಿಯಲ್ಲೂ ಯಾವಾಗಲೂ ನಾನು ಅವನ ಜೊತೆನೇ ಇರ್ತಾಯಿದ್ದೆ. ಈ ಸಲ ಆದಾಗ ದೇವ್ರು ನನ್ನ ಯಾಕೆ ಇಲ್ಲೇ ಕರ್ಸ್ಕೋಬೇಕಾಗಿತ್ತು, ಈ ರೀತಿ ಯಾಕಾಗಬೇಕಾಗಿತ್ತು? ಯಾವ್ದು ಹೆಂಗಾದರೂ ಇರಲಿ, ನನಗೆ ಮಾತ್ರ ಸಿಕ್ಕಾಪಟ್ಟೆ ನೆಮ್ಮದಿ ಆಯಿತು. ನಿಜವಾಗ್ಲೂ ರಾಯರಿದ್ದಾರೆ ಅಂತ ನನಗೆ ನಂಬಿಕೆ ಬಂತು.
ಇನ್ನು ನನ್ನ ಮಗನಿಗೆ ಈ ಅಸ್ತಮ ಎಲ್ಲ ಫುಲ್ಲು ಕ್ಲಿಯರ್ ಆದಮೇಲೆ ರಾಯರ ಸನ್ನಿಧಾನಕ್ಕೆ ಬಂದು ಅವನ ಕೈಯಲ್ಲಿ ಸೇವೆ ಮಾಡಿಸ್ತೀನಿ ಅಂತ ಬೇಡ್ಕೊಂಡು ಬಂದಿದ್ದೀನಿ. ಇನ್ನು ಎಲ್ಲ ಮುಗಿಸಿ ನಾವು ಬಂದ್ವಿ ಊಟದ ಹಾಲ್ ಕಡೆಗೆ. ಇನ್ನು ಡೈನಿಂಗ್ ಹಾಲಲ್ಲಿ ಬಂದು ಪ್ರಸಾದನ ಹಾಕಿಸ್ಕೊಂಡ್ವಿ. ರೈಸು, ಸಾಂಬಾರು, ಪಾಯಸ ಮತ್ತು ಮೊಸರನ್ನ ಇತ್ತು. ನನ್ನ ಫ್ರೆಂಡ್ಸು ನನಗೆ ಹೇಳ್ತಾಯಿದ್ರು, ರಾತ್ರಿಯಿಂದ ನಿನ್ನ ಮುಖ ನೋಡೋಕ್ಕಾಗ್ತಾ ಇರಲಿಲ್ಲ, ಹೆಂಗಾಗಿದ್ದೆ, ಇವಾಗ ನಿನಗೆ ಸಮಾಧಾನ ಆಯ್ತಲ್ಲ ಅಂತ ಅಂದರು. ಹ್ಞೂನಮ್ಮ, ನಮ್ಗೆ ಇವಾಗ ನೆಮ್ಮದಿ ಆಯಿತು ಅಂತ ಹೇಳಿದೆ. ಎಲ್ಲ ಮುಗಿಸಿ ಮತ್ತೆ ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ನಮ್ಮ ಮೂರು ಜನಕ್ಕೂ ನೆಮ್ಮದಿ ಆಯಿತು ದೇವ್ರ ದರ್ಶನ ಪಡೆದಿದ್ದು. ಆಚೆ ಬಂದು ಎಲ್ಲರೂ ಇಲ್ಲಿ ಫೋಟೋ ತೊಗೊಂಡ್ವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪ್ರಸಾದ ತೊಗೊಳ್ಳೋಣ ಅಂತ ಕ್ಯೂವಲ್ಲಿ ನಿಂತ್ಕೊಂಡು ಮೂರು ಜನ ಪ್ರಸಾದ ತೊಗೊಂಡ್ವಿ. ಇನ್ನು ನನ್ನ ಫ್ರೆಂಡ್ಸು ರಾಯರ ಫೋಟೋ ಬೇಕು ಅಂತ ಫೋಟೋ ತೊಗೊಂಡ್ರು. ಅಲ್ಲಿಂದ ರೂಮಿಗೆ ಬಂದು ಫ್ರೆಶ್ ಅಪ್ ಆದ್ವಿ.
ಎಲ್ಲಿಗೆ ಹೊಂಟೀವಿ ಈಗ ರೆಡಿಯಾಗಿ?
ಜೀಪಲ್ಲಿ ರೌಂಡ್ ಹಾಕೊಂಡ್ ದೇವಸ್ಥಾನ.
ಹೋಗೋಣ ನಡ್ರಿ.
ನಾವು ಜೀಪ್ಗೆ ಹೋಗಿಲ್ಲ, ಆಟೋಗೆ ಹೋಗಿದ್ವಿ. ಎಲ್ಲರೂ 100 100 ರೂಪಾಯಿ ಅಂತ ಮಾತಾಡಿದ್ವಿ. ಆಟೋ ಚೆನ್ನಾಗಿತ್ತು, ಹೊಸ್ದಾಗಿದೆ ಅಂತ ಮಾತಾಡ್ತಾಯಿದ್ವಿ. ಅಲ್ಲಿಂದ ಬಂದು ಫಸ್ಟ್ ನಾವು ಬಂದಿದ್ದು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಈ ಆಂಜನೇಯ ಮೂರ್ತಿ ಬಂದ್ಬಿಟ್ಟು 33 ಫೂಟ್ ಇದೆ. ದೊಡ್ಡದಾಗೆ ಇದೆ, ಸಿಂಗಲ್ ಸ್ಟೋನ್ದು ಆಂಜನೇಯ ಇದು. ನೋಡಿ ಆಂಜನೇಯ ಸ್ವಾಮಿ. ಇಲ್ಲಿಂದ ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿದ್ವಿ ಸುತ್ತಲೂ. ಫಸ್ಟ್ ಪ್ಲೇಸು ಟೆಂಪಲ್ ನೋಡಿದ್ವಿ. ಈಗ ಸೆಕೆಂಡ್ ಬಂದ್ಬಿಟ್ಟು ಏಕಶಿಲಾ ಬೃಂದಾವನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಅಲ್ಲಿ ಕುರಿಗಳು ದಾರಿ ಉದ್ದಕ್ಕೂ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಇದ್ರ ಮಧ್ಯೆ ಸ್ವಲ್ಪ ನೀರು ನೋಡಿ ಮನ್ಸಿಗೆ ನೆಮ್ಮದಿ ಆಯಿತು. ಈಗ ಬಂದ್ವಿ ನಾವು ಏಕಶಿಲಾ ಬೃಂದಾವನಕ್ಕೆ. ಎಂಟ್ರಿ ಕೊಟ್ಟಿದ ತಕ್ಷಣ ನೀವು ಇಲ್ಲಿ ರಾಯರು ಯೂಸ್ ಮಾಡ್ತಿದ್ದಂಥ ಒಳ್ಕಲ್ನ ನೋಡ್ಬೋದು. ನಾನು ಕೂಡ ಹೋಗ್ಬಿಟ್ಟು ಅದನ್ನು ತಿರುಗ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ನೋಡಿ ಹೈಟ್ ಸಾಲ್ತಾ ಇಲ್ಲ ಅಂತ ಕಾಲೆತ್ತಿ ನಿಂತ್ಕೊಂಡು ತಿರುಗಿಸ್ದೆ. ನೋಡಿ ಇದು ಏಕಶಿಲಾ ಬೃಂದಾವನಕ್ಕೆ ಹೋಗೋ ದಾರಿ. ಮೆಟ್ಲು ಇಳ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ರಾಯರು ತಪಸ್ ಮಾಡಿದ್ರು. ತುಂಗಭದ್ರಾ ನದಿ ಕೂಡ ಹರಿತಾ ಇತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ವ್ಯೂ ಅಲ್ಲಿ ನೋಡೋದಕ್ಕೆ. ಕೈ ಮುಕ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ನೋಡಿ ನದಿ, ನೀರೇನು ಜಾಸ್ತಿ ಇರಲಿಲ್ಲ, ಬಟ್ ಆದರೂ ಚೆನ್ನಾಗಿತ್ತು ನೋಡೋದಕ್ಕೆ. ಬೋಟಿಂಗು ಎಲ್ಲನೂ ಇತ್ತು, ಬಟ್ ನಾವು ಯಾವುದಕ್ಕೂ ಹೋಗಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ. ಮತ್ತು ರಿಟರ್ನ್ ಬ್ಯಾಂಗ್ಳೂರು ಹೋಗಬೇಕಲ್ವ ನೈಟು ಅಂದ್ಬಿಟ್ಟು ನಾವೆಲ್ಲೂ ಹೋಗಿಲ್ಲ. ಜಸ್ಟ್ ದೇವಸ್ಥಾನಗಳನ್ನ ನೋಡಿಕೊಂಡು ಬಂದ್ವಿ. ಇನ್ನು ಇಲ್ಲೇ ನಿಮಗೆ ಬಿಚ್ಚಾಲಮ್ಮ ದೇವಸ್ಥಾನ ಕೂಡ ಇದೆ. ಇಲ್ಲಿ ಶಿವನ ಲಿಂಗ ಎಲ್ಲದಕ್ಕೂ ನಮಸ್ಕಾರ ಮಾಡಿಕೊಂಡು ಬಿಚ್ಚಾಲಮ್ಮ ತಾಯಿನ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಈ ಜಾಗದಲ್ಲಿ ಕೂಡ ಒಂದು ಬೃಂದಾವನ ಇದೆ. ನೋಡಿ ಇದೆ ಅದು ಒಳಗಡೆ, ಅದು ಬೃಂದಾವನನೇ. ಅಲ್ಲಿಂದ ಬಿಚ್ಚಾಲಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಒಳಗಡೆ ಮೆಟ್ಲು ಹತ್ಕೊಂಡು ಬಂದ್ವಿ. ಈ ಟೆಂಪಲ್ಲು ರಿನೋವೇಷನ್ ಮಾಡಿರೋದು ಇವಾಗ, ಬಟ್ ಇದು ಕಟ್ಟಿರೋದು ಯಾವುದರಿಂದ ಅಂತ ಹೇಳ್ತೀನಿ. ಇಲ್ಲಿ ಅಲ್ಲಿಂದ ಅರ್ಶಿನ ಕುಂಕುಮ ಇಟ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ.
ನೋಡಿ ಅಲ್ಲಿ ದೇವ್ರ ದರ್ಶನ ಬಿಚ್ಚಲಮ್ಮ ತಾಯಿದು. ಈ ದೇವಸ್ಥಾನ ಬಂದ್ಬಿಟ್ಟು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರೋದು ಕಟ್ಟಡ. ಅದು ಹಳೆ ಟೆಂಪಲ್ ನೋಡಿ ಫೋಟೋ ಹಾಕಿದ್ದಾರೆ. ಇನ್ನು ಅಲ್ಲಿಂದ ದೇವಸ್ಥಾನ ಎಲ್ಲ ಸುತ್ತಲೂ ಪ್ರದಕ್ಷಿಣೆ ಹಾಕೋಣ ಅಂತ ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. ಇಲ್ಲಿ ತಾಯಿ ಎಲ್ಲವನ್ನೂ ಇದ್ದರು ನೋಡಿ, ನಮಸ್ಕಾರ ಮಾಡ್ಕೊಂಡ್ವಿ ಎಲ್ಲನೂ ಕೂಡ. ದೇವಸ್ಥಾನ ಸುತ್ತಲೂ ಪ್ರದಕ್ಷಿಣೆ ಮುಗಿಸಿ ಆಚೆಗಡೆ ಬಂದ್ವಿ. ಇಲ್ಲಿ ನಾಗರಕಲ್ಲಿಂದ ಇದು ಮಾಡಿದರು ದೊಡ್ಡದಾಗಿ, ಅದನ್ನು ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಫೋಟೋ ವೀಡಿಯೋ ಮಾಡಿಕೊಂಡೆ ಅಲ್ಲಿ ತುಂಗಭದ್ರಾ ನದಿ ಹತ್ರ. ಫ್ರೆಂಡ್ಸ್ ಸುಜಿಗೆ ಬೈತಾ ಇದ್ದೆ, ನೀಟಾಗಿ ಫೋಕಸ್ ಮಾಡು, ಚೆನ್ನಾಗಿ ಮಾಡು ವೀಡಿಯೋನ ಅಂತ ಅಂದ್ಬಿಟ್ಟು. ಇನ್ನೇನು ಸನ್ಸೆಟ್ ಆಗೋ ಟೈಮ್ ಥರ ಆಗಿತ್ತು. ದರ್ಶನ ಮಾಡ್ಕೊಂಡು ಬಂದ್ವಿ ಆಚೆಗಡೆ. ಚೆನ್ನಾಗಿತ್ತು, ತಂಪಾಗಿತ್ತು. ಇನ್ನು ಹೊರಗಡೆ ಬಂದು ಬಜ್ಜಿ ತಿನ್ನೋಣ ಅಂತ ಅಕ್ಕ ಹಾಯ್ ಮಾಡ್ತಾಯಿದ್ರು. ಅವ್ರ ಮಗ ಬಿಸಿ ಬಿಸಿ ಬಜ್ಜಿ ಹಾಕ್ಕೊಟ್ಟ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಾತ್ರ. 20 ರುಪೀಸಿಗೆ ತೊಗೊಂಡು 3 ಜನ ತಿನ್ಕೊಂಡು ಶೇರ್ ಮಾಡ್ಕೊಂಡ್ವಿ. ಈ ಮಿರ್ಚಿ ಮಂಡಕ್ಕಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಿಜವಾಗ್ಲೂ ನಮ್ಮ ಅತ್ತೆ ಮಾಡ್ದಂಗೆ ಇತ್ತು ಹೇಳ್ಬೇಕಂದ್ರೆ. ನಮ್ಮ ಅತ್ತೆನೂ ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ ಇಲ್ಲಿ ಸಂಜೆ ಆಗ್ತಿದ್ದಂಗೆ ಗೋವುಗಳೆಲ್ಲ ಬಂದು ಗೋಶಾಲೆ ಒಳಗಡೆ ಹೋಗ್ತಾ ಇತ್ತು. ನೋಡಿ ಇದು ಮೂರನೇ ಜಾಗ. ಇದು ಬಂದ್ಬಿಟ್ಟು ಅಪ್ಪಣ್ಣಾಚಾರ್ಯರ ಮನೆ. ಇಲ್ಲಿ ರಾಯರು ವಿಶ್ರಾಂತಿ ಪಡಿತಿದ್ರು ಅಂತ ಹೇಳಲಾಗುತ್ತೆ. ಅಲ್ಲಿಂದ ಒಳಗಡೆ ಹೋದ್ವಿ. ಅಲ್ಲಿ ಒಳಗಡೆ ಜಾಗದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು.
ಮಲಗಿರೋ ಜಾಗ ಇದು.
ನೋಡಿ ಇದೇನೆ ಜಾಗ ಅದು. ಇಲ್ಲೆಲ್ಲರೂ ಕಾಸು ಮತ್ತು ಕಾಯಿನ್ಸ್ ಎಲ್ಲ ಹಾಕಿ ಬೇಡ್ಕೊತಾ ಇದ್ರು, ನಾವು ಬೇಡ್ಕೊಂಡ್ವಿ. ಇನ್ನು ಸುತ್ತಲೂ ರಾಘವೇಂದ್ರ ಸ್ವಾಮಿ ಫೋಟೋದು ಫುಲ್ ರೌಂಡ್ ಫುಲ್ ಮನೆ ಫುಲ್ಲು ಹಾಕಿದ್ರು. ಅದನ್ನು ಫುಲ್ಲು ನೋಡ್ಕೊತ ಓದ್ಕೊತ ಬಂದ್ವಿ. ಒಂದು ಪ್ರದಕ್ಷಿಣೆ ಹಾಕಿದ್ವಿ ಸುತ್ತಲೂ. ಆ ಜಾಗನ ಸಗಣಿಯಲ್ಲಿ ಸಾರಿಸಿ ರಂಗೋಲಿ ಹಾಕಿ ತುಂಬ ಚೆನ್ನಾಗಿಟ್ಟಿದ್ರು. ರಾಯರು ವಿಶ್ರಾಂತಿ ಪಡೆಯುತ್ತಿರುವ ಜಾಗ ನೋಡಿ, ಚೆನ್ನಾಗಿದೆ ಅಲ್ಲ. ಇನ್ನು ನಾವು ಲಾಸ್ಟ್ ಬಂದಿದ್ದೆ. ಇದು ಒಂದೇ ಜಾಗದಲ್ಲಿ 2 ದೇವ್ರ ದರ್ಶನ ಪಡಿಬೋದು. ಅಲ್ಲಿಗೆ 5 ಟೆಂಪಲ್ಸ್ ಕವರ್ ಆಗುತ್ತೆ ಅಂದರು. ಇನ್ನು ಅಲ್ಲಿಂದ ಬಂದಿದ್ದು ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಚೆನ್ನಾಗಿತ್ತು, ಬಂಡೆಯಿಂದ ಉತ್ಪತ್ತಿಯಾಗಿತ್ತು. ಇನ್ನು ಅಲ್ಲಿಂದ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗಬೇಕು ದರ್ಶನಕ್ಕೆ. ಇದು ಎಂಟ್ರೆನ್ಸು ನೋಡಿ, ಹನುಮಾನಲ್ಲಿ ಚೆನ್ನಾಗಿದೆ ಅಲ್ಲ ಪೇಂಟಿಂಗು. ಇನ್ನು ಇಲ್ಲಿ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ದೀವಿ ಆಂಜನೇಯನ ನೋಡೋದಕ್ಕೆ. ಈ ದೇವಸ್ಥಾನದಲ್ಲಿ ಫೋಟೋ ವಿಡಿಯೋ ಏನೂ ತೆಗಿಯೋ ಹಾಗಿಲ್ಲ. ಇಲ್ಲಿ ನೋಡಿ ಕೋತಿಗಳು ಎಷ್ಟು ಚೆನ್ನಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಾರಾಡ್ತಾ ಇದ್ವು, ನೋಡ್ತಾ ಇದ್ವಿ ಅದನ್ನು. ಪಂಚಮುಖಿ ಆಂಜನೇಯ ದೇವಸ್ಥಾನ ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ನೋಡಿಕೊಂಡು ಬಂದ್ವಿ.
ಏನ್ ನಿನ್ನ ಹೆಸರು?
ಬಸಮ್ರಿ.
ಬಸಮ್ರಿ. ಯಾವ ಊರು?
ಕುಂಟೋಟಿ.
100 ಹೊಡಿತಿ ಬಿಡು ನೀನು.
110.
ಅಜ್ಜ?
ಹೇಳ್ಯಾರ ನನಗೆ ದೇವ್ರು ಹೇಳ.
ಅಜ್ಜ?
ಆತು ಹೋಗಿ 40 ವರ್ಷ ಆಗ್ತೇವ.
ವಾ.
ಮೂರು ಮಕ್ಕಳು ಅದಾನ, ಡಾಕ್ಟರ್ ಅದಾನ ಒಬ್ಬ ಮಗ. ಇಬ್ರು ಹೆಣ್ಣು ಮಕ್ಳು.
ಮಾಡಿಕೊಡ್ತೀನಿ. ಅರ್ಧಾರಿ ಅಲ್ಲಿ ಅಲ್ಲಿ ಮಕ್ಳು ಅದಾರ.
ದಾರಿಲಿ ಅಜ್ಜಿ ಸಿಕ್ಕಿದ್ರು ಅಂತ ಅಜ್ಜಿನ ಮಾತಾಡ್ಸ್ಕೊಂಡು ಬಂದ್ವಿ. ಫೈನಲಿ ಬಂದು 6:30 ಕರ್ಕೊಂಬಂದು ಟೆಂಪಲ್ ಹತ್ರ ಬಿಟ್ಟರು. 2.5 ಅವರ್ ಆಗುತ್ತೆ ಅಲ್ಲಿಂದ ರೌಂಡ್ ಹಾಕ್ಕೊಂಡು ಎಲ್ಲ ನೋಡ್ಕೊಂಬರೋಕ್ಕೆ. ಇನ್ನಾದ್ಮೇಲೆ ಮತ್ತೆ ಒಂದು ಸಲ ದೇವ್ರ ದರ್ಶನ ಪಡ್ಕೊಳ್ಳೋಣ ಅಂತ ಹೊರಗಡೆ ಹೋಗ್ತಾಯಿದ್ದೀವಿ. ಸಂಜೆ ಟೈಮಲ್ಲಿ ಮಂತ್ರಾಲಯ ನೋಡೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಆ ಲೈಟಿಂಗ್ಸು, ಅದ್ರ ಮಧ್ಯೆ ಗೋವುಗಳು ಕೂತಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ತಂಪಾಗಿತ್ತು ವಾತಾವರಣ ಮಾತ್ರ.
ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ ನೋಡಕ್, ಎರಡು ಕಣ್ ಸಾಲದು. ಯಾರ್ಯಾರು ನೋಡಿಲ್ಲ ಮಂತ್ರಾಲಯ ಬರ್ರಿ.
ಇಲ್ಲಿ ನೋಡಿ, ಹಸುಗಳು ಕರುಗಳು ಎಲ್ಲ ಬಂದು ಕೂತ್ಕೊಂಡಿತ್ತು. ಇನ್ನು ಅಲ್ಲಿ ಪೂಜೆ ಮಾಡ್ತಾ ಇರೋದು LED ಸ್ಕ್ರೀನಲ್ಲಿ ಕಾಣ್ತಾ ಇದೆ ನೋಡಿ, ಸಾಯಂಕಾಲ ಪೂಜೆ ಮಾಡ್ತಾ ಇರೋದು ಚೆನ್ನಾಗಿತ್ತು. ಅಲ್ಲಿಂದ ರಿಟರ್ನ್ ಬರೋರಿಗೆ ಟ್ರೈನ್ ಚೆನ್ನಾಗಿರುತ್ತೆ. ಸೊ ನಾವು ಬಂದಿದ್ದು ಲೇಟ್ ನೈಟು, ಟ್ರೈನಿಗೆ ರಿಟರ್ನ್ ಆಗೋಣ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಲ್ಲೇ ದೇವಸ್ಥಾನದ ಹತ್ರನೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರಿ. ಪ್ರತಿಯೊಂದನ್ನು ನೀಟಾಗಿ ಡೀಟೇಲ್ಡಾಗಿ ಮಾಡಿದ್ದಾರೆ ಇಲ್ಲಿ ಪೇಂಟಿಂಗ್ಸ್ ಎಲ್ಲನೂ. ಲಕ್ಷ್ಮೀ ನರಸಿಂಹ ಆಗ್ಬೋದು, ಕೃಷ್ಣ ಆಗಿರ್ಬೋದು, ಶ್ರೀನಿವಾಸ, ಪ್ರತಿಯೊಂದು ವೆಂಕಟೇಶ್ವರ, ಎಂಥದ್ದಿಲ್ಲ ಅನ್ನೋಂಗಿಲ್ಲ, ವಿಷ್ಣು ಎಲ್ಲನೂ ಮಾಡಿದ್ದಾರೆ ಪೇಂಟಿಂಗು. ಎಲ್ಲ ನೋಡಿಕೊಂಡು ಶಾಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಹುಡುಗಿರು. ನಾನು ಕೂಡ ಶಾಪಿಂಗ್ ಮಾಡಿದೆ. ನೋಡಿ, ನನ್ನ ಮಗ ಪೆಂಗ್ವಿನ್ ಬೇಕು ಅಂದ, ಸೊ ಪೆಂಗ್ವಿನ್ ತೊಗೊಂಡೆ. ಇದು ನನ್ನ ಮೈದನ ಮಗಳಿಗೆ ಒಂದು ಸರ ತೊಗೊಂಡೆ. ನಾನು ಜಾಸ್ತಿ ಏನೂ ಶಾಪಿಂಗ್ ಮಾಡಿಲ್ಲ, ಇದೆರಡೇ ಮಾಡಿದ್ದು. ಇದ್ರ ಜೊತೆಗೆ ಒಂದು ರಾಘವೇಂದ್ರ ಸ್ವಾಮಿ ಫೋಟೋ ತೊಗೊಂಡು ಬಂದೆ, ಪ್ರಸಾದ ಅಷ್ಟೇ. ನಾನು ಬೇರೆ ಏನು ಶಾಪಿಂಗ್ ಮಾಡಿಲ್ಲ. ಅಲ್ಲಿಂದ ರೂಮಿಗೆ ಬಂದು ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ.
ಮಂತ್ರಾಲಯಕ್ಕೆ ಬಂದು ದರ್ಶನ ಎಲ್ಲ ಮುಗಿಸಿದೀವಿ, ಎಲ್ಲ ಚೆನ್ನಾಗಾಯ್ತು. ಈಗ ಬೆಂಗಳೂರು ಕಡೆಗೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ನೋಡಿ, ರೂಮಲ್ಲೆಲ್ಲ ಮುಗೀತು, ಚೆಕ್ಕಿಂಗ್ ಆಯಿತು, ಈಗ ಲಾಕ್ ಮಾಡ್ತಾ ಇದ್ದೀವಿ. ಇನ್ನು ಹೋಗೋದೇ ಬೆಂಗಳೂರಿಗೆ. ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ, ಮಂತ್ರಾಲಯದಿಂದ 15 ಕಿಲೋಮೀಟರ್ ಇದೆ ರೈಲ್ವೆ ಸ್ಟೇಷನ್. ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಮತ್ತೆ ನೈಟ್ ಶಿಫ್ಟ್ ಹೋಗ್ಬೇಕು ನಾವು ಮೂರು ಜನ.
ರೈಲ್ವೆ ಸ್ಟೇಷನ್ ಹತ್ರ ಊಟ ಇರುತ್ತೋ ಇಲ್ಲೋ ಅಂಗಡಿಗಳು ಅಂತ ಅಂದ್ಕೊಂಡು ಇಲ್ಲೇ ದೇವಸ್ಥಾನದ ಹತ್ರ ಎಲ್ಲರೂ ಊಟ ಮಾಡ್ಕೊಂಡ್ವಿ. ನಾನು ಚಿತ್ರಾನ್ನ, ವಡೆ, ಚಟ್ನಿ ತೊಗೊಂಡೆ. ಇನ್ನು ನನ್ನ ಫ್ರೆಂಡು ಒಬ್ಬಳು ದೋಸೆ ತೊಗೊಂಡ್ಲು. ಅದನ್ನು ಶೇರ್ ಮಾಡಿಕೊಂಡು ತಿಂದ್ಬಿಟ್ಟು ರೈಲ್ವೆ ಸ್ಟೇಷನ್ ಕಡೆಗೆ ಹೋಗ್ತಾಯಿದ್ದೀವಿ. ಆಟೋದಲ್ಲಿ ಒಬ್ರೊಬ್ರಿಗೆ 30 ರುಪೀಸ್ ಕೊಟ್ವಿ. ಫೈನಲ್ಲಿ ಬಂದು ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಇನ್ನು ಇಲ್ಲಿ ಇಳ್ಕೊಂಡು ಒಳಗಡೆ ಹೋಗಿ ಟಿಕೆಟ್ ವಿಚಾರಿಸೋಣ ಅಂತ ಹೋಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದರು, ಸೀಟ್ ಅಂತೂ ಸಿಗಲ್ಲ ಅನ್ನೋದು ಕನ್ಫರ್ಮ್ ಗೊತ್ತಾಗೋಯ್ತು ನಮಗೆ. ಇನ್ನೇನು ಮಾಡೋದು, ಅಟ್ಲೀಸ್ಟ್ ಹೋಗಲೇಬೇಕಲ್ಲ ಬೆಂಗಳೂರಿಗೆ, ಡ್ಯೂಟಿಗೆ ಹೋಗಲೇಬೇಕು ಮತ್ತು ನೈಟ್ ಅಂದ್ಬಿಟ್ಟು ಟಿಕೆಟ್ ತೊಗೊಂಡ್ವಿ. 7:30ಯಿಂದ ಕಂಟಿನ್ಯೂಸ್ 11:30ವರೆಗೂ ಟ್ರೈನ್ ಇತ್ತು. ನಾವು ತೊಗೊಂಡಿದ್ದ ಟಿಕೆಟು 10:30ಗೆ. ಇನ್ನು ಅದಕ್ಕೆ ಮುಂಚೆ ಒಂದು ಯಶವಂತಪುರ ಟ್ರೈನ್ ಇತ್ತು, ಟಿಕೆಟ್ ತೊಗೊಂಡಿದ್ವಲ್ಲ, ಹತ್ಕೊಂಡ್ಬಿಟ್ಟು ಬಂದ್ಬಿಟ್ವಿ ಯಶವಂತಪುರ ಟ್ರೈನಿಗೇನೆ. ನೋಡಿ, ಲಗೇಜೆಲ್ಲ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಟ್ರೈನ್ ಇನ್ನೂ ಬಂದಿರಲಿಲ್ಲ. ಸ್ವಲ್ಪ ಮುಂದೆ ಹೋದರೆ ಕೂತ್ಕೊಳ್ಳೋಕೆ ಜಾಗನಾರ ಸಿಗುತ್ತೆ ಅಂತ ಮುಂದೆವರೆಗೂ ನಡ್ಕೊಂಡು ಹೋದ್ವಿ. ಫೈನಲಿ ನಮ್ಮ ಟ್ರೈನ್ ಬಂತು. ಹಂಗೋ ಹಿಂಗೋ ಟ್ರೈನ್ ಹತ್ಕೊಂಡು ಕೂತ್ಕೊಂಡು ಎಸಿಲಿ ನೋಡಿ ಕೆಳಗೆ ಬಂದಿದ್ದೀವಿ. ಇದೇ ನಮ್ಮದು ಎಸಿ ಟ್ರೈನಲ್ಲಿ ಬರ್ತಾ ಇದ್ದೀವಿ. ಯಾವ್ಯಾವ ರೇಂಜಿಗೆ ಎಲ್ಲೆಲ್ಲ ಹೆಂಗೆ ಹೆಂಗೆ ಮಂಗ ನೋಡಿ. ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಸ್ವಲ್ಪ ಹೊತ್ತಿಗೆ ಬ್ಯಾಗ್ನ ಮೇಲೆ ಇಟ್ಕೊಂಡಿದ್ವಿ. ಆಮೇಲೆ ಜಾಗ ಸಿಕ್ತು ಅಂತ ಕೆಳಗಡೆ ಇಟ್ವಿ. ಇನ್ನು ನನ್ನ ಫ್ರೆಂಡು ಪಾಪುನ ಮಲ್ಸ್ಕೊಂಡಿದ್ಲು ತೊಡೆ ಮೇಲೆ. ಇಬ್ಬರು ಅಂಕಲ್ ಜಗಳ ಆಡ್ತಾಯಿದ್ರು. ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ ಹೆಂಗೆ ಜಗಳ ಆಡೋರು ಅವರು ಅಂತ.
ನೀ ಬರ್ಬೇಡ, ನೀ ಮಾತಾಡ್ಬೇಡ, ನನಗ್ ಮಾತಾಡ್ಬಾರ್ದು. ಹಾ, ಯಾರು ಯಾರು ಯಾರು?
ಪಾಪ ಕರ್ಕ ಕೊಡ್ಬೇಕ ಒಂದ್ 2 ನಿಮಿಷ ಇಳಿತಾರ ಮುಂದೆ ಸ್ಟಾಪಿಗೆ.
ನೀ ಸುಮ್ಕೊಂಡು ನೀ ಬರ್ಬೇಡ ಅಲ್ಲತ್ತೀವಿ.
ಸುಮ್ ಕುಂದ್ರ ಎಲ್ಲ ನೀವೇ ನೀವೇ ಮಾತ್ ಕೂತ್ರಂದ್ರ ಅಲ್ಲಿ ಕುಂದ್ರಕನ ಕೊಡಲ್ಲ ಅಂದ್ರೆ ಏನು?
ನಿನಗ್ ಮಾತಾಡತ್ತಿಲ್ಲ ನಾವು, ನಿನಗ್ ಮಾತಾಡತ್ತೀನಿ ನಾನು.
ಮಾತಾಡ ಪಾಪ ಸಮಾಚಾರ ಮಾತಾಡ್ತಾ ಧರಿಸಿದಾಗ ಮಾತಾಡ ಗೊತ್ತಾಗ್ತಾರ ಇಡ್ತಾರ ಬಾಯಾಗ ಎಲ್ಲರೂ ಸಾಮಾನು ಒಂಬತ್ತಿದ್ದಾರೆ ಪಾಪ ಏನ್ ತಿಳಿಯಲ್ಲ, ಬಾಯಾಗ ಹೊಡಿತಾರ ಅವ್ರಂತ.
ಇಲ್ಲ, ನಿನಗ್ ಮಾತಾಡತ್ತೀನಿ. ಏನ ಏನ ಇಡ್ತಾರ ಬಾಯ, ಇಡ್ತಿ ಇಡ್ತೀನಿ ಬಾಯಾಗ.
ಎಷ್ಟ್ ಚಂದ ಆತು ಹೊಡಿತೀವಿ ಬಡಿತೀವಿ ಅಂತ.
ನೀ ಇಡ್ತಿ ಬಾಯಾಗ.
ಯಾಕೆ ನಾ ಯಾಕೆ ಕೂಡಕೈತೆ ನಿಮ್ಮಲ್ಲಿ ಬಂದು ಪಾಪ ಕುಂದ್ರ ಕರ್ಕೊಂಡ್ ಕೊಡ್ಬೇಕು ಯಾಕೆ ಕೊಡಿ ಎಲ್ಲಾರು ಅನ್ಕಲ್ ಮಾಡ್ಕೊ ಅವ್ರು ಬಂದ್ರ ಪಾಪ ಎಲ್ಲರೂ ಕರ್ಕೊಂಡ್ ಹೋಗ್ಬೇಕು.
ನೀ ಸುಮ್ಮ ಕೊಡ್ಬೇಕ್ ನೀ. ನೀ ಸುಮ್ ಯಾಣ ನೀ ಸುಮ್ ಕೊಡು. ಯಾಣ ನೀ ಸುಮ್ ನಿನಗ ಅಲ್ಲತ್ತೀನಿ. ಹಾ, ಮತ್ತ
ಆದನ ಪಾಪ ಎಲ್ಲ ಒಂದರ್ಗೆ
ನಿನಗ ಅಲ್ಲತ್ತಿನ, ನಿನಗ ಅಂದಿನಿ,
ಮ್ಯಾಗ ಬಂದ್ರೆ ಹೊಡಿತೀನಿ ಬಡಿತೀನಿ ಅಂತ ಪಾಪ.
ನಿನಗ ಅಂದಿನಿ.
ಸುಮ್ ಬಿಡಿ ಅಂಕಲ್.
ನನಗೇನಾಯ್ತು?
ಈ ಥರ ಸಂಸ್ಕೃತದ ಪದಗಳು ಜಗಳ ಆಡೋದೆಲ್ಲ ಜನರಲ್ ಬೋಗಿಗಳಲ್ಲಿ ಎಲ್ಲ ಟ್ರೈನಲ್ಲಿ ಕಾಮನ್ನು. ಆ ಜಗಳಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಡಿಲ್ಲ. ಎಲ್ಲರೂ ಸಮೋಸ ತೊಗೊಂಡು ಚೆನ್ನಾಗಿ ತಿಂದ್ವಿ. ಈ ಜಗಳಗಳು ಟ್ರೈನಲ್ಲಿ ನೋಡೋದೇ ಒಂಥರ ಚಂದ. ಒಬ್ರೊಬ್ರು ಬರದೇ ಇರೋ ಲ್ಯಾಂಗ್ವೇಜ್ಗಳೆಲ್ಲ ಆವಾಗ ಚೆನ್ನಾಗಿ ಬರುತ್ತೆ ಎಲ್ಲರಿಗೂ. ಇನ್ನು ಸಮೋಸ ಎಲ್ಲ ತಿಂದಾದ್ಮೇಲೆ ಒಂದು ರೌಂಡ್ ನಿದ್ದೆ ಮಾಡಿದ್ವಿ. ನನ್ನ ಫ್ರೆಂಡ್ ನೋಡಿ ಚೆನ್ನಾಗಿ ನಿದ್ದೆ ಹೊಡಿತಾಳೆ. ಹತ್ತಿದ್ದೇನೋ ಯಶವಂತಪುರ ಟ್ರೈನು, ಆದರೆ ನಾವು ಯಶವಂತಪುರಲ್ಲಿ ಇಳಿಲಿಲ್ಲ. ಯಲಹಂಕಲ್ಲಿ ಸ್ಟಾಪ್ ಇತ್ತಲ್ಲ, ಯಲಹಂಕಲ್ಲೇ ಇಳ್ಕೊಂಡ್ವಿ. ಅಲ್ಲಿಂದ ಮೂರು ಜನಕ್ಕೆ ಹತ್ತಿರ ಆಗುತ್ತೆ ಮನೆಗೆ ಹೋಗೋಕ್ಕೆ ಅಂತ ಯಲಹಂಕಲ್ಲಿ ಇಳ್ಕೊಂಡು ಅಲ್ಲಿಂದ ಯಲಹಂಕ ಬಸ್ ಸ್ಟಾಪಿಗೆ ಬಂದುಬಿಟ್ಟು ಓಲ್ಡ್ ಟೌನಲ್ಲಿ ಬಸ್ ಹತ್ಕೊಂಡು ನನ್ನ ಫ್ರೆಂಡ್ಸ್ಗೆಲ್ಲ ಬಾಯ್ ಹೇಳ್ತಾಯಿದ್ದೆ. ಈ ಟ್ರಿಪ್ ನಮಗೆ ತುಂಬಾ ಚೆನ್ನಾಗಿತ್ತು, ನೆಮ್ಮದಿ ಅನ್ನಿಸ್ತು. ಇದಾಗಿತ್ತು ನಮ್ಮ ಮಂತ್ರಾಲಯದ ಟ್ರಿಪ್ಪು. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you so much. Love you all.